ನಮಸ್ಕಾರ ಫ್ರೆಂಡ್ಸ್, Roopa's Rasoiಗೆ ಸ್ವಾಗತ. ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಇನ್ಸ್ಟೆಂಟ್ ಮೋದಕ್ ಮಾಡೋಣ. ಇದಕ್ಕೆ ಗ್ಯಾಸ್ ಬೇಕಾಗಿಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ಬೋದು. ಮೊದಲಿಗೆ 2 ಕಪ್ ಡೆಸಿಕೇಟೆಡ್ ಕೋಕೋನಟನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡರ್ ಮಾಡಿಕೊಳ್ಳಿ. ಪೌಡರ್ ಮಾಡಿಕೊಂಡಂತಹ ಡೆಸಿಕೇಟೆಡ್ ಕೋಕೋನಟನ್ನು ಒಂದು ಪ್ಲೇಟಿಗೆ ತೆಗೆದುಕೊಂಡು ಇದಕ್ಕೆ 1 ಕಪ್ ಮಿಲ್ಕ್ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅರ್ಧ ಕಪ್ ಸಕ್ಕರೆ ಪುಡಿಯನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಲು ಹಾಕುತ್ತಾ ಇದನ್ನು ಚೆನ್ನಾಗಿ ಕಲಸಿಕೊಳ್ಳಿ. ಒಂದು ಮಿಶ್ರಣದ ಆಕಾರಕ್ಕೆ ಬರುವವರೆಗೂ ಇದನ್ನು ಕಲಸಿಕೊಳ್ಳಿ. 2 ಟೇಬಲ್ ಸ್ಪೂನ್ ಕೇಸರಿ ಮಿಶ್ರಿತ ಹಾಲನ್ನು ಹಾಕಿ ಮತ್ತೆ ಕಲಸಿಕೊಳ್ಳಿ. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸಿಕೊಳ್ಳಿ. ನಂತರ ಮೋದಕ್ ಮೋಲ್ಡನ್ನು ತೆಗೆದುಕೊಳ್ಳಿ. ಒಂದು ಬದಿಗೆ ರೋಸ್ ಪೆಟಲ್ಸ್, ಟೂಟಿ ಫ್ರೂಟಿ ಹಾಗೂ ಡ್ರೈ ಫ್ರೂಟ್ಸ್ ಹಾಕಿರಿ. ನಂತರ ಮಾಡಿದಂತಹ ಮಿಶ್ರಣವನ್ನು ಹಾಕಿ ಮೋದಕನ್ನು ಪ್ರೆಸ್ ಮಾಡಿಕೊಳ್ಳಿ. ಸುಂದರವಾದ ಮೋದಕ್ಗಳು ರೆಡಿಯಾಗುತ್ತವೆ. ಮೋದಕನ್ನು ತಯಾರು ಮಾಡಿಕೊಳ್ಳಿ. ರುಚಿಯಾದಂತಹ ಮೋದಕ್ಗಳು ತಯಾರಾಗಿದೆ. ಈ ಗಣೇಶ್ ಚತುರ್ಥಿಗೆ ಒಮ್ಮೆ ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತದೆ, ಮಕ್ಕಳಿಗೆ ತುಂಬ ಇಷ್ಟವಾಗುತ್ತದೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.